ಸಿರಾಜ್ದು ಬೌಲಿಂಗ್ ನೋಡಿದ್ರೆ ಆತ ಎಷ್ಟು ದಿವಸದಿಂದ ಕಾತುರದಿಂದ ಕಾಯ್ತಾ ಇದ್ದ ಅನ್ಸುತ್ತೆ, ಬೆಂಗಳೂರು ಮ್ಯಾಚು ಯಾವಾಗ ಶುರು ಆಗುತ್ತೆ, ಬೆಂಗಳೂರು ಟೀಮ್ನಲ್ಲಿರುವ ಅವರ ವಿಕೆಟ್ ನಾನು ಯಾವಾಗ ತಗೊಂತೀನಿ ಅಂತ ಆತನ ಮೈಂಡಲ್ಲಿ ಅದು ಪ್ರತಿಯೊಂದು ಸೆಕೆಂಡು ಪ್ರತಿಯೊಂದು ನಿಮಿಷನ ಲೆಕ್ಕ ಹಾಕಿ ಹಾಕಿ ತಳ್ತಾ ಇದ್ದ ಅನ್ಸುತ್ತೆ. ಬೆಂಗಳೂರು ಮ್ಯಾಚು ಯಾವಾಗ ಬರುತ್ತೆ, ಬೆಂಗಳೂರು ಆರ್ ಸಿ ಬಿ ಟೀಮ್ದು ನಾನು ವಿಕೆಟ್ ಯಾವಾಗ ತಗೊಂತೀನಿ ಅಂತ ಆತನ ಮೈಂಡಲ್ಲಿ ಸಿಕ್ಕಾಪಟ್ಟೆ ಓಡ್ತಾ ಇತ್ತು ಅನ್ಸುತ್ತೆ. ಆತನಿಗೆ ಅದು ಏನಂತ ಹೇಳ್ತಾರೆ, ಆರ್ ಸಿ ಬಿ ಟೀಮ್ನವರು ಸೆಲೆಕ್ಟ್ ಮಾಡಿಲ್ಲ ಅನ್ನೋ ಆ ಒಂದು ಫೀಲಿಂಗ್ ಬಂದಿರುತ್ತೆ. ಅದಕ್ಕಿಂತ ಮೊದಲು ಏನು ನಡೆದಿದೆ ಅಂದರೆ, ಆರ್ ಸಿ ಬಿ ಜೊತೆಗೆ ಆತ ಆಡುವಾಗ ಯಾವುದೂ ವಿಕೆಟ್ ತಗೊಂಡಿರಲಿಲ್ಲ ಅಂತ ಹೇಳುವಷ್ಟು ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಆದರೆ ಇವರು ತಗೊಂಡಿಲ್ಲ ಅಲ್ವಾ, ಅದು ಆತನ ಫೋಕಸ್ಸು ಅದೇ ಆಗಿತ್ತು ಅನಿಸುತ್ತೆ. ಆತ ಇಷ್ಟು ದಿವಸ ಕಾಯ್ತಾ ಇದ್ದಂಥ ಆ ಸಮಯ ನಿನ್ನೆ ಆತನ ಕೈಗೆ ಸಿಕ್ಕಿದೆ. ನಿನ್ನೆ ಟೀಮ್ದು ಬ್ಯಾಟಿಂಗ್ ಶುರು ಆಗಿದ ತಕ್ಷಣನೇ ಆತ ಸ್ಕ್ರೀಸಿಗೆ ಬಂದು ಮೂರು ವಿಕೆಟ್ ತಗೊಂಡ್ಬಿಟ್ಟ. ಅದರ ಜೊತೆಗೆ ಸಾಯಿ ಸುದರ್ಶನ್ ಆತಂದು ಬ್ಯಾಟಿಂಗ್ದು ಒಳ್ಳೆ ಪರ್ಫಾರ್ಮೆನ್ಸ್ ರೀ, ನಲ್ವತ್ತೊಂಬತ್ತು ರನ್ ಹೊಡೆದಿದ್ದಾನೆ. ಆದರೆ ನಿನ್ನೆ ಟಾಪ್ ಆರ್ಡರಲ್ಲಿ ಆಡಿರೋರು ರಜತ್ ಪಾಟಿದಾರು, ದೇವದತ್ ಪಡಿಕ್ಕಲ್ಲು, ಸಾಲ್ಟು, ಇವರೆಲ್ಲ ಇವ್ರಿಗೆ ಯಾರಿಗೂ ಬ್ಯಾಟಿಂಗ್ ಆಡಲಿಕ್ಕೆ ಆಗಿಲ್ಲ. ಇವರೆಲ್ಲರೂ ಬಂದ್ಬಿಟ್ಟು ಸ್ವಲ್ಪ ಒಂದು ಒಂದು ಮೂರು ನಾಲ್ಕು ಬಾಲ್ ಹೊಡೆದ್ಬಿಟ್ಟು ಲಾಸ್ಟಿಗೆ ಔಟ್ ಆಗ್ಬಿಟ್ಟು ಮನೆಗೆ ಹೋಗಿದ್ದಾರೆ. ಇದು ಬೌಲಿಂಗ್ದು ಗೇಮ್ ಪ್ಲಾನ್ ನೋಡಿದರೆ ಇವರು ಮೊದಲೇ ಪ್ಲಾನ್ ಮಾಡ್ಕೊಂಡ್ಬಿಟ್ಟು ಬಂದಿದ್ದಾರೆ. ಬೆಂಗಳೂರಿನವರು ಯಾವ ಥರ ಬ್ಯಾಟಿಂಗ್ ಆಡ್ತಾರೆ, ಅವ್ರಿಗೆ ಎಲ್ಲಿ ಬೌಲಿಂಗ್ ಹಾಕಬೇಕು ಅನ್ನೋದು ಇವರು ಮೊದಲೇ ಪ್ಲಾನ್ ಮಾಡಿ ನಾಲ್ಕು ವಿಕೆಟ್ ತಗೊಂಡಿದ್ದಾರೆ ಅಂತ ಅನಿಸ್ತಾ ಇದೆ. ಇದರಲ್ಲಿ ಇನ್ನೊಂದು ಏನು ನೋಟ್ ನಾವು ನೋಟ್ ಮಾಡುವುದಂದ್ರೆ, ಅಬ್ಸರ್ವ್ ಮಾಡೋದು ಅಂದರೆ, ಈ ನಿನ್ನೆ ಪಿಚ್ದು ಯಾವ ಥರ ಇತ್ತು ಅಂದರೆ, ಯಾರು ಗೆಲ್ಲಬೇಕು ಅಂತ ಡಿಸೈಡ್ ಮಾಡಿ ಬರ್ತಾರೋ ಅವ್ರ ಕೈನಲ್ಲಿ ಇದು ಪಿಚ್ ಬಗ್ಗೆ ಜಡ್ಜ್ ಮಾಡ್ಲಿಕ್ಕೆ ಆಗಿಲ್ಲ. ಈಗ ಡಿಫೆಂಡ್ ಮಾಡೋರ್ದು ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂದರೆ, ಅವ್ರಿಗೆ ಗ್ಯಾರಂಟಿ ಇರೋದಿಲ್ಲ, ಅಂದರೆ ಅವರು ಇದನ್ನು ಕಂಟ್ರೋಲ್ ಮಾಡ್ತಾರೋ ಇಲ್ವೋ ಅನ್ನೋದು. ಆಗ ಅವರು ತುಂಬ ಹುಷಾರಾಗಿ ಆ ಆ ಗ್ರೌಂಡ್ನಲ್ಲಿ ಆಡ್ತಾರೆ. ಈ ಗುಜರಾತ್ನವ್ರದ್ದು ಅದೇ ಥರನೇ ಇತ್ತು ಮೈಂಡ್ ಸೆಟ್ಟು. ಹೋಗ್ಲಿ ಬಿಡಿ, ಒಂದು ಮ್ಯಾಚ್ ಅಲ್ವಾ, ಆರ್ ಸಿ ಬಿನವ್ರು ಸೋತೋದ್ರು. ಆದರೆ ಆರ್ ಸಿ ಬಿ ಫ್ಯಾನ್ಸ್ ಬಂದು ಆರ್ ಸಿ ಬಿಗೆ ಯಾವಾಗಲೂ ಕೈ ಬಿಡೋದಿಲ್ಲ. ಸ್ಕೋರ್ದು ಹೇಳಬೇಕು ಅಂದರೆ, ಇವಾಗ ನಾವು ನಂಬರ್ ಫಾಲೋ ಮಾಡಿದರೆ ಬೆಂಗಳೂರು ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದರೆ ಅದರಲ್ಲಿ ಏನೂ ಸಿಕ್ಕೋದಿಲ್ಲ. ಇವಾಗ ಮ್ಯಾಚ್ ಸ್ಟಾರ್ಟ್ ಆಯಿತು, ಅದರಲ್ಲಿ ಸಾಲ್ಟ್ ಹದಿನಾಲ್ಕು ರನ್ ಹೊಡೆದಿದ್ದಾನೆ, ಕೊಹ್ಲಿ ಎರಡು ರನ್ಗೆ ಹೊಡೆದ್ಬಿಟ್ಟು ಔಟ್ ಆಗಿದ್ದಾನೆ, ಪಡಿಕಲ್ ನಾಲ್ಕು ರನ್ ಹೊಡೆದಿದ್ದಾನೆ, ಪಾಟಿದಾರು ಹನ್ನೆರಡು ರನ್ ಹೊಡೆದಿದ್ದಾನೆ. ಈ ನಾಲ್ಕು ವಿಕೆಟ್ನಲ್ಲಿ ಒಂದು ತರ್ಟಿ ರನ್ ಕೂಡ ಬಂದಿಲ್ಲ. ಆದರೆ ಇನ್ನು ಉಳಿದಿರೋರು ಚೆನ್ನಾಗಿ ಆಡಿದ್ದಾರೆ. ನೋಡಿ, ಲಿವಿಂಗ್ ಸ್ಟೋನ್ ಬಂದಿದ್ದಾನೆ, ನಲವತ್ತು ಬಾಲ್ಗೆ ಐವತ್ನಾಲ್ಕು ರನ್ ಹೊಡೆದಿದ್ದಾನೆ. ಅದರಲ್ಲಿ ಒಂದು ಸಿಕ್ ಒಂದು ಫೋರ್ ಇದೆ, ಐದು ಸಿಕ್ಸ್ ಇದೆ. ಸ್ಟ್ರೈಕ್ ರೇಟ್ ಕೂಡ ಒನ್ ತರ್ಟಿ ಫೈವ್ ಇದೆ. ಜಿತೇಶ್ ಶರ್ಮಾ ಈತನು ಇಪ್ಪತ್ತೊಂದು ಬಾಲ್ಗೆ ಮೂವತ್ತ್ಮೂರು ರನ್ ಹೊಡೆದಿದ್ದಾನೆ. ಇದರಲ್ಲಿ ಐದು ಫೋರ್ ಒಂದು ಸಿಕ್ಸ್ ಹೊಡೆದಿದ್ದಾನೆ. ಈತಂದು strike rate one fifty seven ಇದೆ. ಕುನಾಲ್ ಪಾಂಡ್ಯ ಈತ ಆಲ್ರೌಂಡರ್, ಈತಂದು ಬೌಲಿಂಗಲ್ಲೂ ಪರ್ಫಾರ್ಮೆನ್ಸ್ ಇಲ್ಲ, ಬ್ಯಾಟಿಂಗಲ್ಲೂ ಪರ್ಫಾರ್ಮೆನ್ಸ್ ಇಲ್ಲ.
ಆಮೇಲೆ ಟಿಮ್ ಡೇವಿಡ್ ನೋಡಿ, ಈತ ಕೊನೆಯಲ್ಲಿ ಬಂದಿದ್ರು ಕೂಡ ಹದಿನೆಂಟು ಬಾಲ್ಗೆ ಮೂವತ್ತೆರಡು ರನ್ ಹೊಡೆದಿದ್ದಾನೆ. ಈತ ಮೂರು ಫೋರು ಎರಡು ಸಿಕ್ಸ್ ಹೊಡೆದಿದ್ದಾನೆ. ಈತೊಂದು strike rate one seventy seven ಇದೆ. ಇದರಲ್ಲಿ ನಾವು ನೋಟ್ ನೋಟ್ ಮಾಡುವಂಥದ್ದು ಕೆಲವೊಂದು ಗುಜರಾತ್ನವ್ರದ್ದು ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದರಲ್ಲಿ ಯಾವುದು ಅಂದರೆ ಸಾಯಿ ಕಿಶೋರ್, ಈತ ಎರಡು ವಿಕೆಟ್ ತಗೊಂಡಿದ್ದಾನೆ. ಸಿರಾಜುದ್ದೀನ್ ಬಂದು ಬೌಲಿಂಗ್ ಮಾಡಿ ಹೋದಾಗ ಅದರ ಮಧ್ಯದಲ್ಲಿ ಕೊಹ್ಲಿದು ಕೂಡ ಒಂದು ವಿಕೆಟ್ ಹೋಗಿತ್ತು. ಅದನ್ನ ಯಾರು ತಗೊಂಡು ಹೋಗಿದ್ದಾನೆ ಅಂದ್ರೆ ಅರ್ಷದ್ ಖಾನ್. ಆತ ಬೌಲಿಂಗ್ ಮಾಡಿದ್ದು. ಈ ಮಿಡ್ಲ್ ಆರ್ಡರ್ನಲ್ಲಿ ಇರೋರು ಅವರು ಎಷ್ಟು ದಿವಸದಿಂದ ಕಾಯ್ತಾ ಇದ್ರು ಗೊತ್ತಿಲ್ಲ, ಅವ್ರಿಗೊಂದು ಒಂದು ಬ್ಯಾಟಿಂಗ್ ಸಿಗ್ಲಿ ಅಂತ. ಆದ್ರೆ ನಿನ್ನೆ ಸಿಕ್ಕಿತ್ತು ಅವಕಾಶ, ಸಿಕ್ಕಾಗ ಅವರು ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು. ಇದು ಆಗಿದ್ಮೇಲೆ ಇನ್ನೊಂದು ತುಂಬಾ ಹೈಲೈಟ್ ಏನಪ್ಪಾ ಅಂದ್ರೆ, ಬೆಂಗಳೂರಿನವರು ಎಷ್ಟೇ ಮ್ಯಾಚ್ ಸೋತ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಹದಿನಾರು ಹದಿನೇಳು ವರ್ಷದಿಂದ ಕಪ್ ಸಿಗದೇ ಇದ್ರು ಕೂಡ ನಮ್ ನಾವು ಇಷ್ಟೊಂದು ತಲೆ ಕೆಡಿಸ್ಕೊಂಡಿಲ್ಲ. ಇದು ಈ ಟೂರ್ನಮೆಂಟ್ ಅಲ್ಲಿ ಇರುವಂತ ಒಂದು ಮ್ಯಾಚು ನಾವು ಸೋತಿದೀವಿ ಅಷ್ಟೇ, ಇದು ರನ್ ಹೊಡೆದಿಲ್ಲ. ಇದು ಬಿಟ್ಟಾಕಿ ಸ್ಟೇಡಿಯಂ ಕೂಡ ಆರ್ ಸಿ ಬಿ ಸಪೋರ್ಟ್ ನಲ್ಲಿ ಇರಲಿಲ್ಲ. ಯಾಕೆಂದ್ರೆ ಬೌಲಿಂಗ್ ಮಾಡೋರು ಬೌಲಿಂಗ್ ಮಾಡೋರು ಆ ಬಾಲು ಬಾಲ್ ಮಾಡಿದ್ಮೇಲೆ ಯಾವ ಕಡೆ ಹೋಗುತ್ತೆ ಅಂತ ಅವ್ರಿಗೂ ಕೂಡ ಗೊತ್ತಿಲ್ಲ. ಹೋಗ್ಲಿ, ಬ್ಯಾಟ್ ಆ ಬಾಲ್ ತಪ್ಪು ದಾರಿನಲ್ಲಿ ಹೋದ್ರೆ ಬ್ಯಾಟ್ಸ್ಮನ್ಗೆ ಕೈಗೆ ಸಿಗ್ಬೇಕಲ್ವಾ, ಬ್ಯಾಟ್ಸ್ಮನ್ಗೂ ಕೈಗೆ ಸಿಗ್ತಾ ಇರ್ಲಿಲ್ಲ ಆರ್ ಸಿ ಬಿನವರು ಬ್ಯಾಟಿಂಗ್ ಆಡುವಾಗ. ಅದೇ ಇವಾಗ ಆರ್ ಸಿ ಬಿನವರು ಬ್ಯಾಟಿಂಗ್ ಮುಗಿಸ್ಬಿಟ್ಟು ಮತ್ತೆ ಬೌಲಿಂಗಿಗೆ ಬಂದರು. ಆಗ ಗುಜರಾತ್ನವರು ಬ್ಯಾಟಿಂಗಿಗೆ ಹೋದ್ರು. ಆಗ ಅವರಿಗೆ ಆರ್ ಸಿ ಬಿ ಅವರು ಬೌಲಿಂಗ್ ಮಾಡಿದಾಗ ಆ ಬಾಲು ಅವರ ಬ್ಯಾಟಿಗೆ ಸಿಗ್ತಾ ಇತ್ತು. ಟೈಮು ಯಾವ ಥರ ಇತ್ತು, ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿತ್ತು. ಆದರೆ ಇದರಲ್ಲಿ ಇನ್ನೊಂದು ಮೈಂಡ್ ಗೇಮ್ ಏನು ಏನಪ್ಪ ಇತ್ತು ಅಂದರೆ, ಇದು ಆಟನ ಶುರು ಮಾಡಿದಾಗ ಯಾರು ಗೆಲ್ಲಬೇಕು ಅಂತ ಡಿಸೈಡ್ ಮಾಡಿ ಬ್ಯಾಟಿಂಗ್ ಬೌಲಿಂಗ್ ಮಾಡೋದಕ್ಕೆ ಬರ್ತಾ ಇದ್ರು ಅವರು ಸೋಲೋದು ಖಚಿತವಾಗಿತ್ತು. ನಿನ್ನೆ ನಡೆದಿರುವಂತಹ ಪರಿಸ್ಥಿತಿ ಕೂಡ ಇದೇ ಥರನೇ ಇದ್ದಿದ್ದು. ಗುಜರಾತ್ನವ್ರು ಬಂದು ಅವರು ಡಿಫೆಂಡ್ ಡಿಫೆನ್ಸ್ ಮೋಡಲ್ಲಿ ಆಡ್ತಾ ಇದ್ರು, ಅವರು ಅಟ್ಯಾಕ್ ಮೋಡಲ್ಲಿ ಆಡ್ತಾ ಇರಲಿಲ್ಲ. ಅವರು ಹೇಗಾದರೂ ಮಾಡಿ ಟ್ವೆಂಟಿ ಓವರ್ ಸರ್ವೈವ್ ಆಗಿ ಆ ಟ್ವೆಂಟಿ ಓವರಲ್ಲಿ ಬರುವಂಥ ಎಲ್ಲ ಒನ್ ಟ್ವೆಂಟಿ ಬಾಲ್ ಆಡಲೇಬೇಕು ಅಂತ ಅವರು ಡಿಸೈಡ್ ಮಾಡಿ ಬಂದಿದ್ರು. ಆದರೆ ಬೆಂಗಳೂರಿನವ್ರು ಬಂದು ಇವರು ಸ್ಟಾರ್ಟಿಂಗ್ ಆಗಲೇ ಅಟ್ಯಾಕ್ ಮೋಡಲ್ಲಿ ಇವರು ಆಟ ಆಡಿದ್ರು. ಹಂಗಾಗಿ ನಿನ್ನೆ ಪೂರ್ತಿ ಗೇಮ್ ಇಲ್ಲಿ ಯಾವುದು ಇವ್ರ ಕಂಟ್ರೋಲಲ್ಲಿ ಸಿಕ್ಕಿಲ್ಲ. ಆದರೆ ಈ ನಂಬರ್ಸ್ ನೋಡಿದ್ರೆ ಅದು ಬೇರೆ ಥರನೇ ಹೇಳು ಹೇಳುತ್ತೆ, ಬೆಂಗಳೂರಿನವರು ಸರಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂತೇಳಿ. ಆದರೆ ಆ ಥರ ಇಲ್ಲ, ಬೆಂಗಳೂರಿನವರು ಆಡಿಲ್ಲ ಅಂತಲ್ಲ, ಇವರು ಆಟ ಆಡೋದಕ್ಕೆ ಟ್ರೈ ಮಾಡಿದ್ದಾರೆ, ಬಾಲ್ ಬಂದು ಬ್ಯಾಟಿಗೆ ಸಿಕ್ಕಿಲ್ಲ. ಆದರೆ ಮಿಡ್ಲ್ ಆರ್ಡರಲ್ಲಿ ಬಂದು ಯಾರು ಆಟ ಆಡಿದಾರೋ ಅವರಿಗೆ ಅವರು ಒಳ್ಳೆ ರನ್ ಹೊಡೆದಿದ್ದಾರೆ. ಆದರೆ ಇವಾಗ ನಾನು ನೋಡಿ ಅದು ನಿನ್ನೆ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿದು ಏಟ್ ಬಿದ್ದದ್ದು ನೋಡಿದ್ರೆ ವಿರಾಟ್ ಕೊಹ್ಲಿ ಇನ್ನೂ ಸ್ವಲ್ಪ ಗೇಮ್ನಲ್ಲಿ ಆಡೋದು ಡೌಟು. ಆದರೆ ನೋಡೋಣ, ಮುಂದೆ ಇನ್ನೂ ತುಂಬ ಮ್ಯಾಚ್ಗಳಿದ್ದಾವೆ, ಇನ್ನು ಪರ್ಫಾರ್ಮೆನ್ಸ್ ಹೇಗೆ ಬರುತ್ತೆ ಅಂತ ನೆಕ್ಸ್ಟ್ ಮ್ಯಾಚಲ್ಲಿ ನಾವು ನೋಡ್ಬೋದು.